ಫಸ್ಟ್ ಟೈಮ್ ಎತ್ಕೊಂಡಾಗ ಮಗುನ ಎಷ್ಟು ಖುಷಿ ಆಯ್ತು? ಎಸ್ಪೆಷಲಿ ಗಂಡು ಮಕ್ಳಿಗೆ ಹೆಣ್ಮಗುನೇ ಆಗ್ಬೇಕು ಅಂತ ಇಷ್ಟಪಡ್ತಾರೆ. ನಿಮ್ಗೆ ಹೆಣ್ಮಗಳು ಬೇಕು ಅಂತ ಅನ್ಸುತ್ತಾ, ಗಂಡು ಪಾಪು ಬೇಕು ಅನ್ಸುತ್ತಾ, ಅಥವಾ ಈ ಫೀಲಿಂಗ್ ಹೆಂಗಿದೆ?
ನಾಲ್ಕು ಪ್ರಶ್ನೆ ಕೇಳ್ಬಿಟ್ಟಲ್ಲ. ಓಕೆ, ಫಸ್ಟ್ ಆಫ್ ಆಲ್ ನನಗೆ ಗಂಡಾದ್ರೂ ಖುಷಿನೇ ಹೆಣ್ಣಾದ್ರೂ ಖುಷಿನೇ, ಸಾರಿ, ಗಂಡಾದ್ರೂ ಖುಷಿನೇ ಹೆಣ್ಣಾದ್ರೂ ಖುಷಿನೇ ಅಂತ ಇತ್ತು. ಆದರೆ ಆ ಮೊದಲನೇ ಕ್ಷಣ ಈಗ ಡಾಕ್ಟ್ರು ಪಾಪುನ ಹೊರಗೆ ತೆಗೆದಾಗ I was more in shock. ಯಾಕೆಂತಂದರೆ ಈ ಜೀವಂತವಾಗಿರೋ ಒಂದು ಪಾಪು ಈ ಹೊಟ್ಟೆ ಒಳಗೆ ನೀರೊಳಗೆ ಇತ್ತ ಅನ್ನುವಂಥ ಒಂದು ಶಾಕಲ್ಲಿ ಒಂದು ಐದು ಸೆಕೆಂಡು, ಅದಾದಮೇಲೆ ಆ ಖುಷಿ. ಆ್ಯಕ್ಚುಲಿ ಇವ್ರಿಗೆ ಕಣ್ಣಲ್ಲಿ ನೀರು ಬಂತು, ಇವರು ಅಳ್ತಾ ಇದ್ರು.
ಅಳ್ತಾ ಇದೀಯ?
ಸೊ ಅದು I I think it's magical. ಎಲ್ಲರೂ it's a magical feel ಅಂತಂದಾಗ ನಾನು ಯೋಚನೆ ಮಾಡ್ತಾ ಇದ್ದೆ ಯಾವ ಥರ ಇದ್ದಿರಬಹುದು ಅಂತ. But it's really really magical. ಯಾಕೆಂತಂದರೆ ನಮ್ಮ ಮಗುವನ್ನು ಅದು ನಂದು ಅಂತ ನಮ್ಮದು ಅಂತ ಏನು ಅನಿಸುತ್ತೆ, ಅದನ್ನು ನಾವು ಕೈಯಲ್ಲಿ ಹಿಡ್ಕೊಂಡಾಗ ನಾವು ಯಾವುದೋ ಗಾಳಿಲೆಲ್ಲೋ ತೇಲಾಡ್ತಿದ್ದೀವೋ ಅನ್ನೋ ಅನ್ನೋ ಥರ ಒಂದು ಭಾವನೆ. ಸೊ ಅದನ್ನು ನಾವು ವರ್ಡ್ಸಲ್ಲಿ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ. And I I think it was too beautiful. And I think ಆಗುವಷ್ಟು ಎಲ್ಲ ಗಂಡು ಮಕ್ಕಳು ಆಪ್ರೇಷನ್ ಆದಾಗ ಅಥವಾ ಡೆಲಿವರಿ ಆದಾಗ ಹೋಗಿ ಇವರು ಪಡೋ ನೋವನ್ನು ನೋಡಬೇಕು, ಪ್ಲಸ್ ಇವರು ಮಾಡುವಂಥ ಈ ಸ್ಯಾಕ್ರಿಫೈಸಸ್ ಏನಿದೆ ಅದನ್ನು ನೋಡಬೇಕು ಅಂತ ನಾನು ಅನ್ಕೋತೀನಿ. ಯಾಕೆಂತಂದರೆ ನಾನು ಹೋಗ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ, ಡಾಕ್ಟ್ರ್ ಹೇಳಿದ್ರು ಬನ್ನಿ ಒಳಗಡೆ ಬರಲೇ ನೋಡಿ ಅಂತ.
ಇಲ್ಲ, ನೀವು ಬರಲೇಬೇಕು ಅಂತ.
ನಾನು ಅವಾಗ ಹೇಳಿದೆ, ಅಯ್ಯೋ ಉಜ್ಜುಡಿ ನಿಲ್ಲು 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 ಆಯಿತಾ ನೋಡಬೇಕು ಅಂದರು.
ಆ!
ಅಲ್ಲಿ ಹೋಗಿ ನಾನಂದೆ ಡಾಕ್ಟ್ರ್ ತಲೆ ತಿರುಗಿ ಬಿದ್ದೋದ್ರೆ ಏನು ಮಾಡೋದು ಅಂತ. ಇಲ್ಲ ಪರವಾಗಿಲ್ಲ, ಇಲ್ಲಿ ಒಬ್ಬರನ್ನ ರೆಡಿ ಮಾಡ್ತೀವಿ, ಪ್ಲಸ್ ನಿಮಗೆ ಎರಡು ವಾರ್ಡ್ ಕೊಟ್ಟಿದ್ದೀವಿ, ಎರಡು ಸೂಟ್ ಕೊಟ್ಟಿದ್ದೀವಿ, ಸೊ ಅವ್ರನ್ನ ಒಂದರಲ್ಲಿ ನಿಮ್ಮನ್ನ ಇದ್ರ ಇನ್ನೊಂದ್ರಲ್ಲಿ ಹಾಕ್ತೀವಿ, ತೊಂದರೆ ಇಲ್ಲ.
ನಿಮ್ಮನ್ನ ಹಿಡ್ಕೊಳ್ಳೋಕ್ಕೆ ಒಬ್ಬರನ್ನ ರೆಡಿ ಮಾಡ್ತೀನಿ.
ಹೌದಾ ಆಯ್ತು ನಿಲ್ಲು ಜೋ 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 ಸೆಕೆ
Yeah, I know it's hot. So ಆಚಿ ನಾನಿ.
ಆಚೆ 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 ಆಚೆ.
ಎಸ್, ಬೇರೆ ಏನಾದರೂ ಪ್ರಶ್ನೆ?
ಹರ್ಷಿಕಾ, ಅರ್ಧ ಕೆಲಸ ಕಡಿಮೆ ಆದಂಗೆ because of one.